ಸನ್ಮಾನ್ಯರೇ, ಇಳಕಲ್ ತಾಲೂಕ್ ಕರ್ನಾಟಕದ ವತಿಯಿಂದ ಅಂಜುಮನ್ ಇಸ್ಲಾಂ ಇಳಕಲ್ದಲ್ಲಿ ಇಂದು ಜನರಲ್ ಬಾಡಿ ಸೇರಿ ಜೊತೆಗೆ ಸರ್ವ ಪಕ್ಷಗಳು ಕಾಂಗ್ರೆಸ್, SDPI, MIM, Jamaat Islami Hind, Jamiat Ulama Hind, Tabligh Jamaat, Ahle Sunnatul Jamaat, Ulama Deen ಎಲ್ಲ ಸಂಘಟನೆಗಳನ್ನು ಸೇರಿ ಸುಮಾರು 60ಕ್ಕಿಂತ ಹೆಚ್ಚಿಗೆ ಜನರು ಸೇರಿ ಎಲ್ಲ ನಾಯಕರು ಸೇರಿ ಒಂದು ನಿರ್ಣಯ ಕೈಗೊಳ್ಳಲಾಗಿದೆ. ಕೇಂದ್ರ ಸರ್ಕಾರ ವಕ್ಫ್ ಸಂಶೋಧನಾ ಬಿಲ್ 25 ತೆಗೆದುಕೊಂಡಿರುವಂತಹ ನಿರ್ಣಯ ಅದು ಸಂವಿಧಾನ ವಿರುದ್ಧವಾಗಿದೆ. ಅದನ್ನ ನಾವೆಲ್ಲ ಸಂಘಟನೆಗಳು ಖಡಾಖಂಡಿತವಾಗಿ ವಿರೋಧಿಸುತ್ತೇವೆ. ಅಲ್ಲದೆ ಈ ವಿಷಯ ಕುರಿತು ನಮ್ಮ ಹಿರಿಯರು, ನಮ್ಮ ಉಲ್ಮಾಯದೀನ್, ನಮ್ಮ ರಾಜಕೀಯ ನಾಯಕರು ದಿಲ್ಲಿಯಲ್ಲಿ ಕೈಗೊಂಡಂಥ ನಿರ್ಣಯದಂತೆ ನಾವು ದಿನಾಂಕ 15/4/25ರಂದು ಇಳಕಲ್ ನಗರದಲ್ಲಿ ಇಳಕಲ್ ಹಾಗೂ ಹುನಗುಂದ ತಾಲೂಕಿನ ಸರ್ವ ಮುಸ್ಲಿಂ ಬಾಂಧವರು, ಮುಸ್ಲಿಮೇತರರು ಸೇರಿಕೊಂಡು ಬಸವೇಶ್ವರ ಸರ್ಕಲ್ನಿಂದ ಸಾಯಂಕಾಲ 4 ಗಂಟೆಗೆ ಮಹಿಳೆಯರು ಮತ್ತು ಪುರುಷರು ಸೇರಿಕೊಂಡು ಬಸವೇಶ್ವರ ಸರ್ಕಲ್ನಿಂದ ಪಾದಯಾತ್ರೆ ಮೂಲಕ ಕಂಟಿ ಸರ್ಕಲ್ ವೃತ್ತದ ಮಾರ್ಗವಾಗಿ ತಹಸೀಲ್ದಾರ್ ಕಾರ್ಯಾಲಯವನ್ನು ತಲುಪಿ ತಹಸೀಲ್ದಾರ್ ಅವರ ಮುಖಾಂತರ ರಾಜ್ಯಪಾಲರಿಗೂ ಹಾಗೂ ರಾಷ್ಟ್ರಪತಿಗಳಿಗೂ ಮನವಿ ಪತ್ರವನ್ನು ಸಲ್ಲಿಸುತ್ತಿದ್ದೇವೆ. ಕೇಂದ್ರ ಸರ್ಕಾರ ಕೈಗೊಂಡಂತ ನಿರ್ಣಯ ಇದು ಸಂವಿಧಾನ ವಿರುದ್ಧವಾಗಿದೆ. ಇದು ಮುಸ್ಲಿಮರಿಗೆ ಬಹಳಷ್ಟು ಮನಸ್ಸಿಗೆ ನೋವುಂಟು ಮಾಡಿದೆ. ಇಸ್ಲಾಂ ಧರ್ಮದ ತತ್ವ ಸಿದ್ಧಾಂತದ ವಿರುದ್ಧವಾಗಿರುತ್ತದೆ. ಇದನ್ನು ನಾವು ಕಡಾಖಂಡಿತವಾಗಿ ವಿರೋಧಿಸುತ್ತೇವೆ ಅನ್ನುವಂಥ ನಿರ್ಣಯವನ್ನು ಕೈಗೊಂಡು ಪುರುಷರು, ಮಹಿಳೆಯರು, ಮಕ್ಕಳು ಎಲ್ಲರೂ ಸೇರಿಕೊಂಡು ನಾವು ಕೊನೆಯ ಉಸಿರಿರುವವರೆಗೂ, ಈ ಕಾನೂನು ತೆಗೆಯುವವರೆಗೂ ನಮ್ಮ ಹೋರಾಟ ಮಾಡುತ್ತೇವೆ ಅನ್ನುವಂಥ ಸರ್ವಾನುಮತದಿಂದ ನಿರ್ಣಯವನ್ನು ಕೈಗೊಂಡಿದ್ದೇವೆ. ಸನ್ಮಾನ್ಯರೇ, ಇಳಕಲ್ ಹಾಗೂ ಮುಸ್ಲಿಂ ತಾಲೂಕಿನ ಸರ್ವ ಮುಸ್ಲಿಂ ಬಾಂಧವರಲ್ಲಿ ಅಂಜುಮನ್ ಅಧ್ಯಕ್ಷನಾದ ನಾನು ಉಸ್ಮಾನ್ ಗನಿ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ 15ರಂದು ಸಾಯಂಕಾಲ 4 ಗಂಟೆಗೆ ಬಸವೇಶ್ವರ ವೃತ್ತದಿಂದ ಶಾಂತಯುತವಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ತಹಸೀಲ್ದಾರ್ ಕಾರ್ಯಾಲಯಕ್ಕೆ ತಲುಪಿ ಮನವಿ ಪತ್ರವನ್ನು ಸಲ್ಲಿಸಲಾಗುವುದು. ತಾವೆಲ್ಲರೂ ಈ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇವೆ. ಧನ್ಯವಾದಗಳು.
ಸಹಿತ ನಿಮಗೆ ತೋರಿಸ್ತೀವಿ ನಮ್ದು ಏನು ಯಾವ ರೀತಿ ಬಂದಿದ್ದನ್ನು ಅಂತ ಮಾತನ್ನ ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ವಕ್ಫ್ ಬೋರ್ಡ್ ಇದು ಒಂದು ಸ್ಟ್ಯಾಟ್ಯೂಟರಿ ಬಾಡಿ, ಅದು ಒಂದು ಅಂಗ. ಬೋರ್ಡ್ ಒಂದೇ ಇಲ್ಲ, ಸ್ಲಮ್ ಕ್ಲಿಯರೆನ್ಸ್ ಬೋರ್ಡ್ ಇದೆ, Food and Civil Supply Board ಇದೆ, ಬರೀ ವಕ್ಫ್ ಬೋರ್ಡ್ ಅಷ್ಟೇ ಇಲ್ಲಲ್ಲ, ಬೇರೆ 72 ಬೋರ್ಡ್ಗಳದಾವ. ಅದರಲ್ಲಿ ಇದೊಂದು ಮುಸ್ಲಿಮರ ಬೋರ್ಡ್, ಸ್ಪೆಸಿಫಿಕ್ ಫಾರ್ ಮುಸ್ಲಿಮ್ಸ್. ಈ ಪಂಚಮಸಾಲಿ ಲಿಂಗಾಯತರಿಗೆ ಒಂದೊಂದು ನಿಗಮ ಮಾಡಿರಲ್ಲ, ಹಂಗಿದೊಂದು ನಿಗಮ. ಪಂಚಮಸಾಲಿ ನಿಗಮದಲ್ಲಿ ಏನು ಮುಸ್ಲಿಮರು ಇದ್ದಾರಾ ಡೈರೆಕ್ಟರ್? ಇಲ್ಲ. ಅದರಲ್ಲಿ ಇಲ್ಲ, ಇದರಲ್ಲಿ ಯಾಕಿರ್ತಾರೆ?
ಸಂವಿಧಾನ ಅನುಚ್ಛೇದ 14 ಎಲ್ಲಿ ಹೋಯಿತು? ಈ ರೀತಿ ಸಂವಿಧಾನ ವಿರುದ್ಧ ಒಂದು ನಿರ್ಣಯಗಳನ್ನು ಕೈಗೊಂಡಿದ್ದಾರೆ. ಅದಕ್ಕಾಗಿ ನಮ್ಮ ಹಿರಿಯರ ಸಂದೇಶವೇ ನಮ್ಮ ಶ್ರೀರಕ್ಷೆ. ಅವರ ಆದೇಶ ಏನು ಬರ್ತಲ್ಲ, ಆ ಆದೇಶದಿಂದ ನಾವೆಲ್ಲ ಮಾಡುವಂಥ ನಿರ್ಣಯವನ್ನು ಕೈಗೊಂಡಿದ್ದೇವೆ. ದಿನಾಂಕ 15ರಂದು ಸಾಯಂಕಾಲ 4 ಗಂಟೆಗೆ ಶಾಂತಯುತವಾಗಿ, ಇದು ಥರ್ಡ್ ಸ್ಟೆಪ್, ನಮ್ಮ 11 ಸ್ಟೆಪ್ಗಳಿದೆ, 3 ತಿಂಗಳಿದೆ. ನಾಳೆ 16ನೇ ತಾರೀಕಿಗೆ ನ್ಯಾಯಾಲಯದಲ್ಲಿ 16 ಯಾಚಿಕೆಗಳು ಈಗ ಅರ್ಜಿಗಳು ಸಲ್ಲಿಸಿದ್ದೇವೆ. ಅದರ ಬದಲಾಗಿ ನಾವು ಕೇಂದ್ರ ಸರ್ಕಾರ ಸಹಿತ ಕೆವೆಟ್ ಸಲ್ಲಿಸಿದೆ. ಅವ್ರ ವಿಚಾರಣೆ ಆಗಲಿ, ಅವ್ರ ವಿಚಾರಣೆ ಯಾವಾಗ ವಿಚಾರಣೆ ಆಗುತ್ತೋ, ಏನು ನಿರ್ಣಯ ಆಗುತ್ತೋ ಆಗಲ್ಲ. ಆದರೆ ನಮ್ಮ ನಿರ್ಣಯ ಇದು, ನಾವು ಇದನ್ನು ಯಾವುದೇ ಕಾರಣಕ್ಕೂ ಯಾವುದೇ ಬೆಲೆಗೂ ಇದನ್ನು ಬಿಟ್ಟು ಕೊಡುವುದಿಲ್ಲ. ನಮ್ಮ ಕೊನೆ ಉಸಿರುವರೆಗೂ ಹೋರಾಟ ಮಾಡುತ್ತೇವೆ ಅನ್ನುವಂಥ ನಿರ್ಣಯವನ್ನು ಸರ್ವಾನುಮತದಿಂದ ಕೈಗೊಂಡಿದ್ದೇವೆ. ತಮ್ಮೆಲ್ಲ ಪತ್ರಕರ್ತರ, TV ಮಾಧ್ಯಮದ ಮತ್ತು ಸೋಷಿಯಲ್ ಏನು ಮೀಡಿಯಾ ಇದೆಯಲ್ಲ, ತಮ್ಮೆಲ್ಲರೂ ಸಹಕಾರ ಇರಲಿ. ಈ ಜನಾಂಗಕ್ಕೆ, ಈ ದೇಶಕ್ಕೆ ಸತ್ಯವನ್ನು ತೋರಿಸೋಣ, ಈ ದೇಶದ ಶಾಂತಿಯನ್ನು ತೋರೋಣ, ಈ ದೇಶವನ್ನು ಮುಂದುವರೆದ ರಾಷ್ಟ್ರಗಳಲ್ಲಿ ನಾವು ಎಲ್ಲರೂ ಒಯ್ಯೋಣ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡುತ್ತೇನೆ. ಧನ್ಯವಾದಗಳು. ಸಹಿತ ನಿಮಗೆ ತೋರಿಸ್ತೀವಿ ನಮ್ದು ಏನು ಯಾವ ರೀತಿ ಬಂದಿದ್ದ ಅನ್ನೋಂಥ ಮಾತನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ವಕ್ಫ್ ಬೋರ್ಡ್ ಇದು ಒಂದು ಸ್ಟ್ಯಾಟ್ಯೂಟರಿ ಬಾಡಿ, ಅದು ಒಂದು ಅಂಗ. ಅದು ಬೋರ್ಡ್ ಒಂದೇ ಇಲ್ಲ, ಸ್ಲಮ್ ಕ್ಲಿಯರೆನ್ಸ್ ಬೋರ್ಡ್ ಇದೆ, Food and Civil Supply Board ಇದೆ, ಬರೀ ವಕ್ಫ್ ಬೋರ್ಡ್ ಅಷ್ಟೇ ಇಲ್ಲಲ್ಲ, ಬೇರೆ 72 ಬೋರ್ಡ್ಗಳಿದಾವ. ಅದರಲ್ಲಿ ಇದೊಂದು ಮುಸ್ಲಿಮರ ಬೋರ್ಡ್, ಸ್ಪೆಸಿಫಿಕ್ ಫಾರ್ ಮುಸ್ಲಿಮ್ಸ್. ಈ ಪಂಚಮಸಾಲಿ ಲಿಂಗಾಯತರಿಗೆ ಒಂದೊಂದು ನಿಗಮ ಮಾಡಿರಲ್ಲ, ಹಂಗಿದೊಂದು ನಿಗಮ. ಪಂಚಮಸಾಲಿ ನಿಗಮದಲ್ಲಿ ಏನು ಮುಸ್ಲಿಮರು ಇದ್ದಾರಾ ಡೈರೆಕ್ಟರ್? ಇಲ್ಲ. ಅದರಲ್ಲಿ ಇಲ್ಲ, ಇದರಲ್ಲಿ ಯಾಕಿರ್ತಾರೆ? ಸಂವಿಧಾನ ಅನುಚ್ಛೇದ 14 ಎಲ್ಲಿ ಹೋಯಿತು? ಈ ರೀತಿ ಸಂವಿಧಾನ ವಿರುದ್ಧ ಒಂದು ನಿರ್ಣಯಗಳನ್ನು ಕೈಗೊಂಡಿದ್ದಾರೆ. ಅದಕ್ಕಾಗಿ ನಮ್ಮ ಹಿರಿಯರ ಸಂದೇಶವೇ ನಮ್ಮ ಶ್ರೀರಕ್ಷೆ. ಅವರ ಆದೇಶ ಏನು ಬರ್ತಲ್ಲ, ಆ ಆದೇಶದಿಂದ ನಾವೆಲ್ಲ ಮಾಡುವಂಥ ನಿರ್ಣಯವನ್ನು ಕೈಗೊಂಡಿದ್ದೇವೆ. ದಿನಾಂಕ 15ರಂದು ಸಾಯಂಕಾಲ 4 ಗಂಟೆಗೆ ಶಾಂತಯುತವಾಗಿ, ಇದು ಥರ್ಡ್ ಸ್ಟೆಪ್, ನಮ್ಮ 11 ಸ್ಟೆಪ್ಗಳಿದೆ, 3 ತಿಂಗಳಿದೆ. ನಾಳೆ 16ನೇ ತಾರೀಕಿಗೆ ನ್ಯಾಯಾಲಯದಲ್ಲಿ 16 ಯಾಚಿಕೆಗಳು ಈಗ ಅರ್ಜಿಗಳು ಸಲ್ಲಿಸಿದ್ದೇವೆ. ಅದರ ಬದಲಾಗಿ ನಾವು ಕೇಂದ್ರ ಸರ್ಕಾರ ಸಹಿತ ಕೆವೆಟ್ ಸಲ್ಲಿಸಿದೆ. ಅವ್ರ ವಿಚಾರಣೆ ಆಗಲಿ, ಅವ್ರ ವಿಚಾರಣೆ ಯಾವಾಗ ವಿಚಾರಣೆ ಆಗುತ್ತೋ, ಏನು ನಿರ್ಣಯ ಆಗುತ್ತೋ ಆಗಲ್ಲ. ಆದರೆ ನಮ್ಮ ನಿರ್ಣಯ ಇದು, ನಾವು ಇದನ್ನು ಯಾವುದೇ ಕಾರಣಕ್ಕೂ ಯಾವುದೇ ಬೆಲೆಗೂ ಇದನ್ನು ಬಿಟ್ಟು ಕೊಡುವುದಿಲ್ಲ. ನಮ್ಮ ಕೊನೆ ಉಸಿರುವರೆಗೂ ಹೋರಾಟ ಮಾಡುತ್ತೇವೆ ಅನ್ನುವಂಥ ನಿರ್ಣಯವನ್ನು ಸರ್ವಾನುಮತದಿಂದ ಕೈಗೊಂಡಿದ್ದೇವೆ. ತಮ್ಮೆಲ್ಲ ಪತ್ರಕರ್ತರ, TV ಮಾಧ್ಯಮದ ಮತ್ತು ಸೋಷಿಯಲ್ ಏನು ಮೀಡಿಯಾ ಇದೆಯಲ್ಲ, ತಮ್ಮೆಲ್ಲರೂ ಸಹಕಾರ ಇರಲಿ. ಈ ಜನಾಂಗಕ್ಕೆ, ಈ ದೇಶಕ್ಕೆ ಸತ್ಯವನ್ನು ತೋರಿಸೋಣ, ಈ ದೇಶದ ಶಾಂತಿಯನ್ನು ತೋರೋಣ, ಈ ದೇಶವನ್ನು ಮುಂದುವರೆದ ರಾಷ್ಟ್ರಗಳಲ್ಲಿ ನಾವು ಎಲ್ಲರೂ ಒಯ್ಯೋಣ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡುತ್ತೇನೆ. ಧನ್ಯವಾದಗಳು.
6 ದಿನಗಳಾಗಿ 6 ತಿಂಗಳೊಳಗಾಗಿ ನೀವು ಕೊಡಬೇಕು ಅಂತ ಮಾಡಿದ್ರು. ಇನ್ನೊಂದೇನಂತಂದ್ರೆ ಅವ್ರು ಒಂದೇನು ಕಾನೂನು ಮಾಡಿದ್ರು, ಈಗ ವಕ್ಫಲ್ಲಿ ರಿಜಿಸ್ಟರ್ ಮಾಡಬೇಕಾದರೆ ಆನ್ಲೈನ್ ಮಾಡಿಬಿಟ್ರು ಅವರು. ಆನ್ಲೈನ್ ದಲ್ಲಿ ನಮ್ಮ ದಾಖಲಾತಿಗಳನ್ನ ಹಾಕಿ.
ಶರೀಯತ್ತನ್ನು ಅರಿತುಕೊಂಡವ್ರಿಗೆ ಮಾತ್ರ ಮುಸ್ಲಿಂ ಅನ್ಲಿಕ್ಕೆ ಸಾಧ್ಯ ನಾವು. ಅದಕ್ಕೆ ನಾನು ನಮ್ಮ ಹಿಂದೂ.